ವೀಕ್ಷಕರೇ, welcome to SPB tailor bro. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಂಬ್ರಾಯ್ಡರಿ ಬ್ಲೌಸ್ ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ. ಈ ರೀತಿ ಸರ್ಕಲ್ ಶೇಪ್ ಇರುವಂಥದ್ದಕ್ಕೆ ನಾವು ಯಾವ ರೀತಿ ಫಿನಿಶಿಂಗನ್ನು ಕೊಡಬೇಕಂದ್ರೆ ಕರೆಕ್ಟ್ ಮೆಜರ್ಮೆಂಟ್ ಪ್ರಕಾರ ಈ ರೀತಿ ಇಟ್ಕೊಂಡು ನಾವು ನೆಕ್ ಡೀಪು ಮತ್ತು ವಿಡ್ತಿಗೆ ಒಂದು ನಾಚನ್ನು ಹಾಕೋಬೇಕು. ಓಕೆನಾ? ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೆ ತಿಳ್ಕೊಂಡು ಅದರ ಪ್ರಕಾರ ನಾವು ಸ್ಟಿಚಿಂಗನ್ನು ಮಾಡ್ತಾ ಬರಬೇಕಾಗತ್ತೆ. ಯಾವ ರೀತಿ ಮಾಡಬೇಕು ಅಂದರೆ ಹಿಂದ್ಗಡೆಯಿಂದ ಸ್ಟಿಚಿಂಗನ್ನು ಬಿಡ್ತಾ ಬರಬೇಕು. ಓಕೆನಾ? ಇದು ನಮಗೆ ಕರೆಕ್ಟ್ ಪೊಸಿಷನ್. ಓಕೆನಾ? ಸ್ಟಿಚಿಂಗ್ ಮಾಡಲಿಕ್ಕೆ ಕರೆಕ್ಟ್ ಪೊಸಿಷನ್ ಇದಾಗಿರುತ್ತೆ. ಯಾಕಂದರೆ ಈ ರೀತಿ ಇಟ್ಕೊಂಡು ಕರೆಕ್ಟ್ ಎಡ್ಜ್ ಏನಿದೆ ಆ ಎಡ್ಜ್ ಹತ್ರ ನಾವು ಸ್ಟಿಚಸನ್ನು ಬಿಡ್ತಾ ಬರಬೇಕು. ಯಾವುದೇ ಕಾರಣಕ್ಕೂ ಎಡ್ಜ್ ಒಳಗಡೆ ಸ್ಟಿಚಿಂಗನ್ನು ಬಿಡಬೇಡಿ. ಓಕೆ, ನಿಧಾನಕ್ಕಾಗತ್ತೆ ಕೆಲಸ, ಬಟ್ ಪರ್ಫೆಕ್ಟಾಗಿ ನಿಮಗೆ ಬರುತ್ತೆ. ಓಕೆನಾ? ಈ ರೀತಿ ಕರೆಕ್ಟ್ ಸೆಂಟ್ರಿಗೆ ಬಿದ್ದಿದೆಯಾ ಇಲ್ಲ ಒಂದ್ಸರಿ ಚೆಕ್ ಮಾಡಿಕೊಂಡು. ಓಕೆನಾ? ಅದಾದ ನಂತರ ಇಲ್ಲಿ ನಮಗೆ ಎಡ್ಜಲ್ಲಿ ಕೂಡ ಅದನ್ನು ಕರೆಕ್ಟಾಗಿ ಇಟ್ಕೊಳ್ಬೇಕಾಗತ್ತೆ, ಸ್ಟಿಚಿಂಗ್ ಎಲ್ಲಿಗೆ ಬೇಕು ಅನ್ನೋದನ್ನು. ಪಿನ್ ಕೂಡ ನೀವು ಇಟ್ಕೊಂಡು ಮಾಡ್ಕೊಳ್ಬಹುದು. ಇದು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು, ನಾಚ್ ಇದೆಯಲ್ಲ ಆ ನಾಚ್ಗೆ ಕರೆಕ್ಟಾಗಿ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ನಾಚ್ ಅದು ಅಲ್ಲಿಗೆ ಬೀಳೋ ಥರ ನಾವು ಅಡ್ಜಸ್ಟನ್ನು ಮಾಡಿಕೊಂಡು ಹೊಲಿಗೆನ ಹಾಕೋಬೇಕು.
ಓಕೆನಾ? ಈ ರೀತಿ ಹೊಲಿಗೆ ಹಾಕ್ಕೊಂಡಾದಮೇಲೆ ಒಂದೇ ಸರಿ ಟರ್ನ್ ಮಾಡಲಿಕ್ಕೆ ಹೋಗಬೇಡಿ. ಫಸ್ಟ್ ಹೊಲಿಗೆನ ಚೆಕ್ ಮಾಡಿ, ಎಲ್ಲಿಗೆ ಬೀಳ್ತಾ ಇದೆ, ಕರೆಕ್ಟಾಗಿ ಬಿದ್ದಿದೆನಾ ಇಲ್ವಾ ನಮಗೆ ಪೊಸಿಷನ್ಗೆ ನೋಡಿ. ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಕರೆಕ್ಟಾಗಿ ರೌಂಡ್ ಶೇಪ್ ನಿಮ್ಗೆ ಬಿದ್ದಿದೆ ಅಂದಾಗ ಮಾತ್ರ ನೀವೇನು ಮಾಡಬೇಕು, ಟರ್ನಿಂಗ್ನ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ಟರ್ನಿಂಗನ್ನು ಮಾಡ್ಕೊಳ್ಬಾರ್ದು. ಓಕೆನಾ? ಮತ್ತೆ ಹೊಲಿಗೆನ ಕರೆಕ್ಟಾಗಿ ಬೀಳೋ ಥರ ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೋಬೇಕು. ಈಗ ಇನ್ನೊಂದು ಸರಿ ನಮಗೆ ಶೋಲ್ಡರ್ ಮಾರ್ಜಿನ್ ಕರೆಕ್ಟಾಗಿ ಬಿದ್ದಿದೆಯಾ ಇಲ್ಲ, ಈ ರೀತಿ ಇಟ್ಕೊಂಡ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗೋಗ್ಬಿಡುತ್ತೆ. ಪರ್ಫೆಕ್ಟಾಗಿ ಶೇಪ್ ನಿಮಗೆ ಸ್ಟಿಚಿಂಗ್ ಅಂತಕ್ಕಂಥದ್ದು ಬಿದ್ದಿದೆ. ಬ್ಯಾಕ್ ಸೈಡಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಓಕೆನಾ? ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳಿ. ಕಟಿಂಗ್ ಯಾವ ರೀತಿ ಮಾಡ್ಕೊಳ್ಬೇಕು, ಸೇಮ್ ಅದು ಹೆಂಗಿದೆ ಅದೇ ರೀತಿ. ಓಕೆನಾ? ಓಕೆನಾ? ಇದು ಮಾಡಿ ಆದಮೇಲೆ ನೀವೇನು ಮಾಡಬೇಕು, ಕರೆಕ್ಟ್ ಇಲ್ಲಿಗೆ ಒಂದು ನಾಚನ್ನು ಹಾಕೋಬೇಕು. ಇದು ಕರೆಕ್ಟಾಗಿ ಓಪನ್ ಆಗಬೇಕು ಅಂದರೆ ಮತ್ತೆ ಎಚ್ಚರ ವಹಿಸಿ ಪೂರ್ತಿ ಸ್ಟಿಚಸ್ಗೆ ಟಚ್ ಆಗೋ ಥರ ನಾಚನ್ನು ಹಾಕೋಬಾರ್ದು. ಓಕೆನಾ? ಈ ರೀತಿ ಮತ್ತು ಇಲ್ಲಿ ಸಣ್ಣದಾಗಿ ಸ್ವಲ್ಪ ಸ್ವಲ್ಪ ಕಟ್ಸನ್ನು ಕೊಟ್ಟರೆ ಫಿನಿಶಿಂಗ್ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಓಪನ್ ಅಪ್ ಆಗಬೇಕಲ್ಲ ಅದು, ಅದಕ್ಕೆ ಈ ರೀತಿ ಮಾಡಿ ಆದಮೇಲೆ ನೀವು ಇದನ್ನು ಓಪನ್ ಅಪ್ನ ಮಾಡಿ. ಪರ್ಫೆಕ್ಟಾಗಿ ಬಂದಿರುತ್ತೆ, ನಿಮಗೆಲ್ಲೂ ಡೌಟೇ ಬೇಡ. ನೀಟಾಗಿ ಫಿನಿಶಿಂಗ್ ಇರುವಂಥದ್ದು ನಿಮಗೆ ಸಿಗುತ್ತೆ. ಓಕೆನಾ? ಇದನ್ನು ಒನ್ ಟೈಮ್ ನಾವೇನು ಮಾಡ್ಕೋಬೇಕು ಅಂದರೆ ಐರನ್ನ ಮಾಡ್ಕೊಳ್ಬೇಕು. ಐರನ್ನ ಮಾಡಿಕೊಂಡಾಗ ಫಿನಿಶಿಂಗ್ ಇನ್ನೂ ಚೆನ್ನಾಗಿ ಬರುತ್ತೆ ನಿಮಗೆ. ಓಕೆನಾ? ನೋಡ್ಬೋದು, ನಿಮಗೆ ತುಂಬ ಚೆನ್ನಾಗಿರುವಂಥ ಫಿನಿಶಿಂಗ್ ನಿಮಗೆ ಸಿಕ್ಕಿದೆ. ಸೊ ಇದೇ ರೀತಿ ಬ್ಯಾಕಲ್ಲೂ ಕೂಡ ಸ್ಟಿಚಿಂಗ್ ಇದೇ ರೀತಿ ಆಗುತ್ತೆ. ಸೊ ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ ಒಂದು ಸ್ಟಿಚಿಂಗನ್ನು ಎಕ್ಸ್ಟ್ರಾ ನಾವು ಬಿಟ್ಕೊಳ್ಬೇಕಾಗತ್ತೆ. ಎಲ್ಲಿ ಬಿಟ್ಕೊಳ್ಬೇಕು ಎಕ್ಸ್ಟ್ರಾ ಸ್ಟಿಚಿಂಗು ಅಂತಂದರೆ, ನಾವು ಈ ರೀತಿ ಓಪನ್ ಮಾಡಿದಾಗ ಇಲ್ಲಿ ಸ್ಟಿಚಿಂಗನ್ನು ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವೇನು ಮಾಡಬೇಕು, ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಓಕೆನಾ? ಒಂದು ದಾರ ಮೇಲ್ಗಡೆನೇ ತೆಗೆದುಕೊಂಡಿರ್ತೀವಿ. ಯಾಕೆ ಅಂತಂದರೆ ನಮ್ಗೆ ಈಸಿಯಾಗಿ ಫೋಲ್ಡ್ ಆಗೋದಿಲ್ಲ, ಇದು ಸ್ಟಿಚಿಂಗ್ ಸ್ವಲ್ಪ ದಪ್ಪ ಬರುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಒಂದು ದಾರ, ಒಂದೇ ಒಂದು ದಾರ ಇಲ್ಲಿ ಕಾಣ್ತಾ ಇದೆ ನಿಮಗೆ, ಇಷ್ಟು ದಾರ ಮಾತ್ರ ಮೇಲ್ಗಡೆ ಬಿಟ್ಕೊಳ್ತೀವಿ. ಆಗ ಮಾತ್ರ ಫೋಲ್ಡಿಂಗ್ ಪರ್ಫೆಕ್ಟಾಗಿ ನಿಮಗೆ ಸಿಗುತ್ತೆ, ಎಕ್ಯುರೇಟ್. ಈಗ ನೋಡಿ, ನಮಗೆ ಇದು ಪೈಪಿಂಗ್ ಹಾಕಿರೋ ಥರನೇ ಕಾಣುತ್ತೆ. ಓಕೆನಾ? ಪರ್ಫೆಕ್ಟಾಗಿರುವಂಥ ಸ್ಟಿಚಿಂಗ್ ನಮಗೆ ಸಿಕ್ಕಿಬಿಡತ್ತೆ ನೋಡಿ. ಓಕೆನಾ? ಇನ್ನೂ ನಿಮಗೆ ಪೂರ್ತಿ ಬೇಕು ಅಂತಂದರೆ ಒಂದು ಸ್ಟಿಚಿಂಗನ್ನು ನಾವು ಹಾಕ್ಕೊಳ್ಬೇಕು. ಯಾವ ರೀತಿ ಹಾಕ್ಕೊಳ್ಬೇಕು ಅಂತಂದರೆ ನೋಡಿ, ಇಲ್ಲಿ ನಮಗೆ ಸ್ಟಿಚಿಂಗ್ ಎಲ್ಲಿ ಬೀಳುತ್ತೆ ಅಂದರೆ ಈ ಮೇಲ್ಗಡೆ ಬಿಡಬೇಕು ಸ್ಟಿಚಿಂಗು, ಹೊರಗಡೆ ಈ ಬಟ್ಟೆ ಏನು ಕಾಣ್ತದೆ ಇದ್ರ ಮೇಲ್ಗಡೆ ಬಿಡಬೇಕು. ಆಗ ಮಾತ್ರ ಇದು ಬಟ್ಟೆ ಎದ್ದೇಳೋದಿಲ್ಲ. ಸ್ಟಿಚಿಂಗ್ ಅಂತಂದದ್ದು ಕಂಪಲ್ಸರಿ ಬಿಡಲೇಬೇಕು. ಬಿಡಲಿಲ್ಲ ಅಂದರೆ ವರ್ಕೌಟ್ ಆಗೋದಿಲ್ಲ ಮತ್ತು ಅದು ಚೆನ್ನಾಗಿ ಫಿನಿಶಿಂಗ್ ಬರೋದೇ ಇಲ್ಲ. ಓಕೆನಾ? ಯಾವ ರೀತಿ ಬಿಡಬೇಕು ಅಂದರೆ ಇಲ್ಲಿಂದ ಬಿಡಬೇಕು. ಸ್ವಲ್ಪ ನಿಮಗೆ ಒಂದೆರಡು blouse ಈ ರೀತಿ ಇರ್ತಕ್ಕಂಥ ಬ್ಲೌಸನ್ನು ಸ್ಟಿಚ್ ಮಾಡೋವರೆಗೂ ನಿಮಗೆ ಕಷ್ಟ ಆಗುತ್ತೆ. ಓಕೆನಾ? ಯಾವುದು ಒಂದೇ ಸರಿ ಬರೋಲ್ಲ ನಿಮಗೆ ಕೆಲಸ, ಯಾರಿಗಾದರೂ ಅಷ್ಟೇ, ನಮಗಾದರೂ ಅಷ್ಟೇ, ನಿಮಗಾದರೂ ಅಷ್ಟೇ. ಯಾರು ಒಂದೇ ಸರಿ ಕಲ್ತಿರಲ್ಲ. ಸೊ ಹಾಗಾಗಿ ಟೈಮ್ ತೊಗೊಂಡು ಕೆಲಸನ ನೀಟಾಗಿ ಮಾಡೋದನ್ನು ಕಲಿತ್ರೆ ನಿಮಗೆ ಪರ್ಮನೆಂಟ್ ಕಸ್ಟಮರ್ಸ್ ಅಂತಕ್ಕಂಥದ್ದು ಇರುತ್ತೆ. ಇದು ಒಂದು ದಿವಸ ಎರಡು ದಿವಸದ ಕೆಲಸ ಅಲ್ಲ. ಸೊ ಕಂಟಿನ್ಯೂಸ್ ಆಗಿ ನೀವು ಮಾಡಬೇಕಾಗತ್ತೆ.
ನೋಡಿ ವೀಕ್ಷಕರೇ, ನಿಮಗೆ ಇಷ್ಟು ಪರ್ಫೆಕ್ಟಾಗಿರುವಂಥ ನೆಕ್ ಶೇಪ್ ಅಂತಕ್ಕಂಥದ್ದು ಬಂತು. ಓಕೆನಾ? ಪರ್ಫೆಕ್ಟಾಗಿ ನಿಮ್ಗೆ ಈ ರೀತಿ ಬರುತ್ತೆ. ಇಲ್ಲಿ ಶೋಲ್ಡರ್ ಇಲ್ಲಿಗೆ ಹೋಗುತ್ತೆ, ಇದು ಇಲ್ಲಿಗೆ ಹಾಫ್ ಇಂಚು ಬೆಂಡ್ ಆಗುತ್ತೆ, ಒಳಗಡೆ ಹೋಗುತ್ತೆ. ಓಕೆನಾ? ಈ ರೀತಿ ನಿಮಗೆ ಶೋಲ್ಡರ್ ಅಂತಕ್ಕಂಥದ್ದು ಕೂತ್ಕೊಳ್ಳುತ್ತೆ. ಇಷ್ಟು ಪರ್ಫೆಕ್ಟಾಗಿ ನಿಮಗೆ ಕರೆಕ್ಟ್ ಅಕ್ಯುರೇಟ್ ಶೇಪ್ ನಿಮಗೆ ಕೂತಿದೆ. embroidery ಯಾವ ರೀತಿ ಇದೆ ಅದೇ ರೀತಿ ಕೂತಿರತ್ತೆ. ಓಕೆನಾ? ಸೊ ಈ ರೀತಿ ನೀವು ಮಾಡ್ಕೊಳ್ಳಿ. ಬ್ಯಾಕಲ್ಲಿ ಕೂಡ ಇದನ್ನೇ ಕಂಟಿನ್ಯೂ ಮಾಡಿ. I hope ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.